ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದ ಅನ್ನದಾತರಿಗೆ ಗುಡ್ ನ್ಯೂಸ್. ಯಾದಗಿರಿ, ರಾಯಚೂರು ಹಾಗೂ ಕಲಬುರಗಿ ರೈತರು ಖುಷ್. ಕಾಲುವೆಗಳಿಗೆ ನೀರು ಹರಿಸುವಂತೆ ಕಲಬುರಗಿ ಹೈಕೋರ್ಟ್ ವಿಭಾಗೀಯ ಪೀಠದಿಂದ ಆದೇಶ. ಯಾದಗಿರಿ, ರಾಯಚೂರು ಹಾಗೂ ಕಲಬುರಗಿ ರೈತರಿಗೆ ಕೊನೆಗೂ ಸಿಹಿ ಸುದ್ದಿ ಸಿಕ್ಕಿದೆ. ಬಸವಸಾಗರ ಜಲಾಶಯದ ಎಡದಂಡೆ ಬಲದಂಡೆ ಕಾಲುವೆಗೆ ನೀರು ಹರಿಸುವಂತೆ ಹೈಕೋರ್ಟ್ ಆದೇಶ ಹೊರಡಿಸಿದೆ. ನಾರಾಯಣಪುರ ಡ್ಯಾಂ ನೀರು ಬಿಡದಕ್ಕೆ ಸಿಟ್ಟಿಗೆದ್ದ ರೈತರು ಬೆಳಗ್ಗೆ ಗೇಟ್ ಮುರಿದು ಕಾಲುವೆಗೆ ನೀರು ಹರಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇದೀಗ ಕೊನೆಗೂ ರೈತರಿಗೆ ಜಯ ಸಿಕ್ಕಿದೆ.
ರೈತರಿಗೋಸ್ಕರ ಒಳ್ಳೆ ಹೆಸರು ತೊಗೊಳಕ್ ರೆಡಿ ಇದೀವಿ, ಕೆಟ್ಟ ಹೆಸರು ತೊಗೊಳಕ್ ರೆಡಿ ಇದೀವಿ. ನೋಡಮ್ ಏನಾಗ್ತಾ ಆಗ್ಲಿ ಅಂತೇಳಿ ನಮ್ಮ ಸೀನಿಯರ್ ಅಡ್ವೊಕೇಟ್ ಅಂತ ಪ್ರಭು ನಾವಡಿಗೆ ಸರ್ಗೆ ಹೋಗಿ ಕಂಡಾಗ, ಇಲ್ಲ ರಾಜಣ್ಣ, ಇದು ಒಳ್ಳೇದಾದ, ನೋಡಮ್ಮ, ಇದ್ರ ಬಗ್ಗೆ ನಾವು ಫೈಟ್ ಮಾಡಮು, ನೋಡಮ್ಮ, ನಾನು ನಿನಗೆ ಆದಷ್ಟು ಯಶಸ್ವಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಮೋನಿಕಾ ಮೇಡಮ್ ಅವರು, ಪ್ರಭು ನಾವಡಿಗೆ ಸರ್ ಅವರು ಇಲ್ಲ ಮಾಡಮ್ ಅಂತ ಹೇಳಿದಾಗ ನಾವು ಅದನ್ನು ಹೈಕೋರ್ಟಿಗೆ ಹಾಕಿದ್ದೀವಿ. ಇಲ್ಲಿ ಗುಲ್ಬರ್ಗ ಹೈಕೋರ್ಟಿಗೆ ಹಾಕಿದ್ದೀವಿ. ನಾನು ಒಬ್ಬ ಪಿಟಿಷನ್ ಸಿಗ್ನೇಚರ್ ಮಾಡಿದಂಥ ನಾನು ಒಬ್ಬನಿದ್ದೇನೆ. ಅದ್ರ ಜೊತೆಗೆ ನಮ್ಮ ಮಲ್ಲು ನವಲ್ಗುಡ್ ಅವರು ಮತ್ತು ವೆಂಕಟೇಶ್ ಸಾವ್ಕಾರ ಅಂತೇಳಿ ನಮ್ಮ ಗೆದ್ದಲ್ಮರಿ ಸಾವ್ಕಾರ ವೆಂಕಟೇಶ್ ಸಾವ್ಕಾರ ಅವರು, ಬಸವರಾಜ್ ಅಂತೇಳಿ ನಮ್ಮ ಗೆದ್ದಲ್ಮರಿ ನಮ್ಮ ದಲಿತ ಮುಖಂಡ, ಎಲ್ಲರೂ ಸೇರಿ ಪಿಟಿಷನ್ ಹಾಕಿದ್ದೀವಿ ಹೈಕೋರ್ಟ್ನಲ್ಲಿ. ನಿನ್ನೇನು ವಾದ ಮಂಡನೆ ಆಯಿತು, ಇವತ್ತೂ ವಾದ ಮಂಡನೆ ಆಗಿ ಇವತ್ತು ಕರ್ನಾಟಕ ಹೈಕೋರ್ಟ್ ಜಡ್ಜಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ.
ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರ ಬಳಿಯ ಬಸವಸಾಗರ ಜಲಾಶಯದಿಂದ ಏಪ್ರಿಲ್ 4ರಿಂದ 6ರವರೆಗೆ ಕಾಲುವೆಗೆ ನೀರು ಹರಿಸುವಂತೆ ಆದೇಶ ಹೊರಡಿಸಲಾಗಿದೆ. ಸತತ 3 ದಿನಗಳು ಎಡದಂಡೆ ಬಲದಂಡೆ ಕಾಲುವೆಗಳಿಗೆ 0.8 ಟಿಎಂಸಿ ನೀರು ಹರಿಸಲು ಹೈಕೋರ್ಟ್ ಆದೇಶ ನೀಡಿದೆ.
ಪ್ರಭು ನಾವಡಿ ಸರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ನಾನು ಮೋನಿಕಾ ಮೇಡಮ್ ಅವರು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಪ್ಪ ಅಂತಂದ್ರೆ 4ನೇ ತಾರೀಕಿಂದ 6ನೇ ತಾರೀಕು 3 ದಿನ ಸತತವಾಗಿ ನಾರಾಯಣಪುರ ಎಡದಂಡೆ ಬಲದಂಡೆ ನೀರು ಬಿಡ್ಬೇಕಂತ ಹೈಕೋರ್ಟ್ ನ್ಯಾಯಾಧೀಶರು ಆದೇಶ ಮಾಡಿದ್ದಾರೆ. ಅವ್ರಿಗೆ ಹೃದಯಪೂರ್ವಕ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂತಂದ್ರೆ ಇವತ್ತು ಅವರು ನಮ್ಮ ರೈತರ ಬಹಳ ಕಷ್ಟದಲ್ಲಿದ್ದರು, ರೈತರ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿತ್ತು. ಅಂತ ರೈತರಿಗೆ ನ್ಯಾಯ ಒದಗಿಸಿಕೊಟ್ಟಕ್ಕೆ ಇವತ್ತು ನಮ್ಮ ಪಾಲಿಗೆ ಕರ್ನಾಟಕ ಹೈಕೋರ್ಟ್, ನಮ್ಮ ಗುಲ್ಬರ್ಗ ಹೈಕೋರ್ಟ್ ಜಡ್ಜ್ ಅವರು ನಮ್ಮ ಪಾಲಿಗೆ ದೇವರಾಗಿ ಬಂದು ನಮ್ಮ ರೈತರಿಗೆಲ್ಲರೂ ನೀರು ಬಿಡಿಸ್ಕೊಡುವಂತ ಆದೇಶ ಮಾಡಿದಕ್ಕೆ ಅವ್ರ ಹೃದಯಪೂರ್ವಕ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
ಕಾಲುವೆಗಳಿಗೆ ನೀರು ಬಿಡುವಂತೆ ಆಗ್ರಹಿಸಿ ರೈತರು ಹೈಕೋರ್ಟ್ ಮೊರೆ ಹೋಗಿದ್ರು. ಸರ್ಕಾರದ ವಿರುದ್ಧ ರೈತ ಮಲ್ಲಣ್ಣ ಬೆಳೆದು ನಿಂತ ಬೆಳೆಗಳ ರಕ್ಷಣೆಗಾಗಿ ನೀರು ಹರಿಸಲು ರಿಟ್ ಅರ್ಜಿ ಸಲ್ಲಿಸಿದ್ರು. ಈ ಹಿನ್ನೆಲೆ ಇಂದು ಕಲಬುರಗಿ ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆದಿದ್ದು, ಮಧ್ಯಂತರ ವಿಚಾರಣೆಯಲ್ಲಿ ಕಲಬುರಗಿ ಹೈಕೋರ್ಟ್ ಪೀಠ ಸರ್ಕಾರಕ್ಕೆ ನಿರ್ದೇಶನ ನೀಡಿದೆ. ಅಲ್ಲದೆ 3 ದಿನಗಳ ಕಾಲ ನೀರು ಹರಿಸುವಂತೆ ಆದೇಶ ಹೊರಡಿಸಿದೆ.
ಪ್ರಭು ನಾವಡಿ ಸರ್ ಅವರು, ಮೇಡಮ್, ನಮ್ಮ ಮೋನಿಕಾ ಮೇಡಮ್ ಎಲ್ಲರಿಗೂ ನಾನು ಹೃದಯಪೂರ್ವಕ ಸಲ್ಲಿಸ್ತೇನೆ. ಯಾಕಂದ್ರೆ ಏನು ಮಾತಾಡ್ಬೇಕನ್ನೋದು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಬಹಳ ಜನ ಭಾಳ ಮಾತಾಡಿದ್ರು. ರಾಜುಗೌಡ ಸೋತನ, ಸೋತಕ್ಕೆ ಸ್ಟ್ರೈಕ್ ಮಾಡಕತ್ತಾನ ಅಂತ ಕೆಲವು ಜನ ಮಾತಾಡ್ತಿದ್ರು. ಏ ಇಲ್ಲ, ನೀರು ಬಿಡ್ತಿದ್ರಪ್ಪ, ರಾಜುಗೌಡ ಧರಣಿ ಮಾಡಿದಕ್ಕೆ ನೀರು ಬಿಡಂಗಿಲ್ಲ ಅಂತ ಕೆಲವು ಜನ ಮಾತಾಡ್ತಿದ್ರು. ಒಂದ್ ಕಡೆ ಮನ್ಸಿಗೆ ಬೇಜಾರನ್ನ ಆಗ್ತಿತ್ತು, ಏನಪ್ಪ ನನ್ನ ಸಮಯದ ರೈತರಿಗೆ ನೀರೇನು ಬರಲ್ಲ ಹೋಗಿ ಅಂತ ಬೇಜಾರನ್ನ ಆಗ್ತಿತ್ತು. ಆದ್ರೆ ಇವತ್ತು ನ್ಯಾಯಾಲಯ ನಮ್ಮ ಗೌರವ ಕಾಪಾಡೋದಕ್ಕೆ, ನಮ್ಮ ರೈತರ ಹಿತರಕ್ಷಣೆ ಕಾಪಾಡೋದಕ್ಕೆ ಬಹಳ ಖುಷಿ ಆಗ್ತದೆ. ಅದಕ್ಕೋಸ್ಕರ ಯಾರು ರೈತರು ಆತಂಕ ಪಡಕ್ಕೆ ಹೋಗ್ಬೇಡ್ರಿ.
ನಾರಾಯಣಪುರ ಡ್ಯಾಂನಿಂದ ನೀರು ಹರಿಸಲು ರೈತರು ಸುಮಾರು 15 ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ರು. ಆದರೆ ಸರ್ಕಾರ ಯಾವುದಕ್ಕೂ ಕ್ಯಾರೆ ಎನ್ನದಿದ್ದಕ್ಕೆ ರೈತರು ಸಿಟ್ಟಿಗೆದ್ದು ಬೆಳಗ್ಗೆ ಡ್ಯಾಂ ಉಪಕಾಲುವೆಯ ಗೇಟ್ ಮುರಿದು ನೀರು ಬಿಟ್ಟಿದ್ರು. ಹುಣಸಗಿ ತಾಲೂಕಿನ ಮುದನೂರು ಗ್ರಾಮದ ಬಳಿಯ ಉಪಕಾಲುವೆ 10A D11 gate ಮುರಿದು ನೀರು ಬಿಟ್ಟಿದ್ರು. ಅಲ್ಲದೆ ಅಧಿಕಾರಿಗಳು ಗೇಟ್ ಮುಚ್ಚುವ ಆತಂಕದಲ್ಲಿ ಗೇಟ್ ಮುಚ್ಚಿದ್ರೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಎಂದು ವಿಷದ ಬಾಟಲಿಯನ್ನ ಹಿಡಿದು ರೈತರು ಧರಣಿ ನಡೆಸಿದ್ರು. ಸದ್ಯ ಇಷ್ಟೆಲ್ಲ ಆದ ನಂತರ ಕೊನೆಗೂ ರೈತರ ಹೋರಾಟಕ್ಕೆ ಫಲ ಸಿಕ್ಕಿದೆ. ಕಲಬುರಗಿ ಹೈಕೋರ್ಟ್ ರೈತರಿಗೆ ಸಿಹಿ ಸುದ್ದಿ ಕೊಟ್ಟಿದೆ. ನಾರಾಯಣಪುರ ಡ್ಯಾಂನಿಂದ ಕಾಲುವೆಗೆ ನೀರು ಹರಿಸುವುದಾಗಿ ಆದೇಶ ಹೊರಡಿಸಿದೆ. ಸದ್ಯ ರೈತರ ಖುಷಿಗೆ ಪಾರವೇ ಇಲ್ಲದಂತಾಗಿದೆ. News 24 Bharath, Yadgiri.